ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ, ನನ್ನ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ.
ಈ ಯುಗದಲ್ಲಿ ಇದು ಸ್ಪರ್ಧಾತ್ಮಕ ಯುಗವಾಗಿದ್ದು, ಕಲಿಯುಗ ಮುಗಿದರೂ ಕಲಿಯುವುದು ಮುಗಿಯಲ್ಲ ಎಂಬುವ ಮಾತಿದೆ. ಅದೇ ರೀತಿ ನೀವು ಪ್ರತಿಯೊಬ್ಬರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುವರು, ಪ್ರತಿದಿನವೂ ನೀವು ಕಷ್ಟಪಟ್ಟು ಓದಬೇಕು. ಇಲ್ಲ ಅಂದರೆ ಪ್ರತಿಯೊಂದು ದಿನವೂ ನೀವು ಪ್ರತಿದಿನವೂ ನಿನಗೆ ಯಶಸ್ಸು ಸಿಗಬೇಕಾದರೆ, ನೀನು ಯಶಸ್ಸಿನ ಮೆಟ್ಟಿಲುಗಳನ್ನು ಹತ್ತಬೇಕಾದರೆ, ಯಶಸ್ಸನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಯಶಸ್ಸಿನ ಮೆಟ್ಟಿಲುಗಳನ್ನು ಮೊದಲು ನೀನು ತಿಳಿದುಕೊಳ್ಳಬೇಕು.
ಮನುಷ್ಯನನ್ನು ಪುಸ್ತಕವೂ ಸಹ ಹೀಗೆ ಪುಸ್ತಕದಲ್ಲಿನ ಹಾಳೆಗಳು ಮತ್ತು ಅವುಗಳು ಹರಿಯುತ್ತವೆ, ಮನುಷ್ಯನಲ್ಲಿಯೂ ಸಹ ಬದುಕಿನಲ್ಲಿ ಆ ರೀತಿಯಾಗುತ್ತವೆ. ಅದೇ ರೀತಿ ಪ್ರಯತ್ನ ಪಟ್ಟರೆ ಒಂದು ಅಲ್ಲ ಒಂದು ದಿನ ಪ್ರಯತ್ನವು ಪ್ರತಿಫಲ ನೀಡುತ್ತದೆ.
ಜೀವನದಲ್ಲಿ ಪ್ರತಿಯೊಂದರ ಬೆಲೆಯೂ ತಿಳಿಯಬೇಕಾದರೆ ಅದರ ಅನುಭವವನ್ನು ಅನುಭವಿಸಿದಾಗ ಮಾತ್ರ ಅದರ ಬೆಲೆ ತಿಳಿದುಕೊಳ್ಳಬೇಕಾಗುತ್ತದೆ. ನಾವು ನಾವು ಸೋತಾಗ ಸೋಲಿನಿಂದ ಕಲಿಯುತ್ತೇವೆಯೋ ಅದನ್ನು ಪಾಠಗಳನ್ನು ಎಂದು ಸ್ವೀಕರಿಸಿ ಪಾಠಗಳನ್ನು ಯಾವತ್ತೂ ಮರೆಯಬಾರದು. ಸೋಲಿನಿಂದಾದಂತಹ ಅನುಭವಗಳನ್ನು. ಜೀವನದಲ್ಲಿ ಸೋಲುವುದು ಗೆಲ್ಲುವುದು ಸಹಜ. ಈ ಸೋಲು ಗೆಲುವು ಎಂಬ ಇವೆರಡರ ನಡುವೆ ನೀವು ನಿಮ್ಮನ್ನು ಕಳೆದುಕೊಳ್ಳಬಾರದು, ಅದು ನಿಜವಾದ ಗೆಲುವು. ಜೀವನದಲ್ಲಿ ಗೆಲ್ಲಬೇಕಾದರೆ ಪ್ರತಿದಿನವೂ ಕಷ್ಟಪಡಬೇಕು, ಪರಿಶ್ರಮ ಪಡಬೇಕು, ಪ್ರತಿದಿನವೂ ಓದಬೇಕು, ಅದೇ ರೀತಿ ಪ್ರತಿದಿನವೂ ಬರೆಯಬೇಕು. ಪ್ರತಿದಿನವೂ ನಾವು ಶಿಸ್ತುಬದ್ಧವಾಗಿ ಕ್ರಮವಾಗಿ ಅನುಕ್ರಮವಾಗಿ ಓದಬೇಕು, ಬರೆಯಬೇಕು. ಅದೇ ರೀತಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಬೇಕು. ಜೀವನದಲ್ಲಿ ಗೆಲ್ಲಬೇಕು, ಗೆದ್ದೇ ಗೆಲ್ಲಬೇಕು ಎಂಬ ಮನೋಭಾವನೆಯನ್ನು ನಾವು ಇಟ್ಟುಕೊಳ್ಳಬೇಕು ಮನಸ್ಸಿನಲ್ಲಿ.
ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. ಪ್ರತಿಯೊಬ್ಬರಿಗೂ ಸಹ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮತ್ತು ನಿಮ್ಮ ಕನಸುಗಳು ಎಲ್ಲವೂ ಸಹ ಈಡೇರಲಿ.